News tag Kannada, ನಿಖರ, ನಿರ್ಭೀತ, ನಿರಂತರ. ರಾಜ್ಯದಲ್ಲಿ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಾಗಿನಿಂದ ನಾಡಿನ ರೈತರ ಸಮಸ್ಯೆಗಳಿಗೆ ಸ್ಪಂದಿಸುತ್ತಿಲ್ಲ, ಪರಿಹಾರ ನೀಡುತ್ತಿಲ್ಲ. ಬರದ ಸಂದರ್ಭದಲ್ಲೂ ರಾಜ್ಯ ಸರ್ಕಾರ ಎಚ್ಚೆತ್ತುಕೊಂಡಿಲ್ಲ, ಅತಿವೃಷ್ಟಿ ಸಂದರ್ಭದಲ್ಲೂ ತಲೆ ಕೆಡಿಸಿಕೊಂಡಿಲ್ಲ. ಕೂಡಲೇ ರಾಜ್ಯ ಸರ್ಕಾರದಿಂದ ರೈತರ ಎರಡನೇ ಬೆಳೆಗಳಿಗೆ ತುಂಗಭದ್ರಾ ನದಿಯಿಂದ ನೀರು ಒದಗಿಸಬೇಕು, ಇಲ್ಲವಾದಲ್ಲಿ ಪ್ರತಿ ಎಕರೆಗೆ ಐವತ್ತು ಸಾವಿರ ರೂಪಾಯಿಯಷ್ಟು ಪರಿಹಾರ ಒದಗಿಸಿಕೊಡಬೇಕು ಎಂದು ಪತ್ರಿಕಾಗೋಷ್ಠಿಯಲ್ಲಿ ಮಾಜಿ ಸಚಿವ ರಾಜುಗೌಡ ಆಗ್ರಹಿಸಿದರು. ಈ ಸಂದರ್ಭದಲ್ಲಿ ಮಾಜಿ ಶಾಸಕ ಜಿ ಸೋಮಶೇಖರ ರೆಡ್ಡಿ, ಬಿಜೆಪಿ ಜಿಲ್ಲಾಧ್ಯಕ್ಷ ಅನಿಲ್ ಮೋಕ, ಗುರ್ಲಿಂಗನಗೌಡ, ರೈತ ಮೋರ್ಚಾ ಜಿಲ್ಲಾಧ್ಯಕ್ಷ ಗಣಪಾಲ್ ಐನಾಥ್ ರೆಡ್ಡಿ, ಡಾಕ್ಟರ್ ಎಸ್ಜೆವಿ ಮಹಿಪಾಲ್ ಸೇರಿದಂತೆ ಇನ್ನಿತರ ಮುಖಂಡರು ಉಪಸ್ಥಿತರಿದ್ದರು.
ನಿರಂತರವಾಗಿ ರೈತರನ್ನು ಬಹಳ ನಿರ್ಲಕ್ಷ್ಯ ಈ ಸರ್ಕಾರ ಮಾಡ್ತದೆ. ವಿಶೇಷವಾಗಿ ಅದು ಕಲ್ಯಾಣ ಕರ್ನಾಟಕ ಭಾಗದ ರೈತರಾಗಿರ್ಬೋದು, ಬೆಳಗಾಂ ಭಾಗದ ರೈತರಾಗಿರ್ಬೋದು, ರೈತರನ್ನ ಮರೆಯುವಂಥ ಕೆಲಸವನ್ನು, ಇಡೀ ರಾಜ್ಯದ ರೈತರನ್ನ ಮರೆಯುವಂಥ ಕೆಲಸವನ್ನು ಈ ಸರ್ಕಾರ ಮಾಡ್ತದೆ. ಇವತ್ತು ಅತಿವೃಷ್ಟಿಯಾಗಿ ಸಿಕ್ಕಾಪಟ್ಟೆ ಹಾನಿ ಆದ್ರೂ ಯಾರಿಗೂ ಸರಿಯಾದಂಥ ಬೆಳೆ ಪರಿಹಾರ ಕೊಡಲಾರ್ದೇ ಆ ಬಿಗ್ ಬಾಸ್ನಲ್ಲಿ ಯಾವ ಥರ ನಾವು ಶೋನ್ ನೋಡ್ತಿದ್ದೀವೋ ಆ ಥರ ಇವತ್ತು ಕಾಂಗ್ರೆಸ್ಸಲ್ಲೂ ಆ ಥರ ಎಂಟರ್ಟೈನ್ಮೆಂಟ್ ಕೊಡೋಂಥ ಒಂದು ಕೆಲಸವನ್ನು ಮಾಡ್ತಿದ್ದಾರೆ. ಒಂದು ಟಿ ವಿ ಚಾನಲ್ ಥರ, ಒಂದು ಪ್ರೋಗ್ರಾಮ್ ಥರ ಎಂಟರ್ಟೈನ್ಮೆಂಟ್ ಕೊಡೋದು ಬಿಟ್ಟರೆ ಬೇರೆ ಯಾವುದನ್ನೂ ಮಾಡ್ತಿಲ್ಲ ಇವತ್ತು ಕಾಂಗ್ರೆಸ್ ಸರ್ಕಾರ. ಇವತ್ತು ಕಾಂಗ್ರೆಸ್ ಸರ್ಕಾರ ಇವತ್ತು ನೋಡ್ರಿ, ಯಾವುದೇ ಒಂದು ಭಾಗಕ್ಕೆ ತಾವು ತೊಗೊಂಡೋಗ್ರಿ. ಮೊನ್ನೆ ನಾನು ಒಂದು ಕಡೆ ಹೋದಂಥ ಸಂದರ್ಭದಲ್ಲಿ ಬೆಳೆ ಪರಿಹಾರ ಅಂದ್ರೆ ಬೆಳೆ ಹಾನಿ ಆದಂಥ ಪ್ರದೇಶಕ್ಕೆ ಹೋದಂಥ ಸಂದರ್ಭದಲ್ಲಿ ಅಲ್ಲಿರುವಂಥ ಆಫೀಸರ್ಗಳು ಹೇಳ್ತಾರೆ, ಸರ್ ಮನೆ ಏನಾರ ಬಿದ್ದರೆ ದಯವಿಟ್ಟು ಅಪ್ಲಿಕೇಶನ್ ಕೊಡಬಾರ್ದು ಅಂತ ಹೇಳ್ರಿ ಸರ್ ಅಂತೇಳಿ ಅವರೇ ರಿಕ್ವೆಸ್ಟ್ ಮಾಡ್ಕೊಂತ ಪರಿಸ್ಥಿತಿಗೆ ಬಂದ್ಬಿಟ್ಟದು. ನಾನು ಅವನಿಗೆ ಕೇಳಿದೆ, ಯಾಕಪ್ಪ ಎದಕ್ಕೆ ಕೊಡಬಾರ್ದು, ಬಡವರಿಗೆ ದುಡ್ಡು ಬರ್ತಲ್ಲ ಸರ್, ನೀವು ಎಷ್ಟೇ ದುಡ್ಡು ಓಡಾಡಿದ್ರು ನೀವು ಅಪ್ಲಿಕೇಶನ್ ಹಾಕಿದ್ರು ನಿಮಗೆ ದುಡ್ಡು ಬರೋದು ಮೂರು ಸಾವಿರ ರೂಪಾಯಿ ಬರ್ತದೆ. ಆ ಮೂರು ಸಾವಿರ ರೂಪಾಯಿ ಬರೋಣ ಅವ್ರ ಆಧಾರ್ ಕಾರ್ಡ್ ಎಂಟ್ರಿ ಆಗಿ ಅವ್ರಿಗೆ ನೆಕ್ಸ್ಟ್ ಮನಿನೂ ಬರಂಗಿಲ್ಲ, ಅವ್ರಿಗೆ ಯಾವುದೋ ಪರಿಹಾರನೂ ಬರಂಗಿಲ್ಲ ಅನ್ನೋ ಕೆಲಸವನ್ನು ಅಧಿಕಾರಿಗಳು ಹೇಳೋಂಥ ಒಂದು ಕೆಲಸವನ್ನು ಮಾಡ್ತಿದ್ದಾರೆ. ಅಂದ್ರೆ ಅಷ್ಟೊಂದು ರೈತರ ಬಗ್ಗೆ ಕೆಳಮಟ್ಟಕ್ಕೆ ಈ ಸರ್ಕಾರ ಯೋಚನೆ ಮಾಡ್ತದೆ. ಇವತ್ತು ತಮ್ಮ ಪ್ರಕಾರ ನಾವು ಎರಡು ಸಾವಿರದ ಒಂಬತ್ತು ಹತ್ತರಲ್ಲಿ ಎನ್ ಡಿ ಆರ್ ಎಫ್ ನಿಯಮ ಪ್ರಕಾರ ಕೃಷಿ ಬೆಳೆಗೆ ಆರು ಸಾವಿರದ ಎಂಟುನೂರು ರೂಪಾಯಿ ಅವಾಗ ಡಿಸೈಡ್ ಮಾಡಿದ್ರು. ನೀರಾವರಿ ಬೆಳೆಗೆ ಹದಿಮೂರು ಸಾವಿರದ ಐದುನೂರು ರೂಪಾಯಿ ಮಾಡಿದ್ರು. ತೋಟಗಾರಿಕೆಗೆ ಹದಿನೆಂಟು ಸಾವಿರ ಮಾಡಿದ್ರು. ಇದು ಯಾವಾಗ ಅಂತಂದ್ರೆ ಎರಡು ಸಾವಿರದ ಒಂಬತ್ತು ಹತ್ತರಲ್ಲಿ. ಅದೇ ಥರ ಹತ್ತು ಹನ್ನೊಂದರಲ್ಲಿ ಬೇರೆ ನಮ್ಮ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಎರಡು ಸಾವಿರದ ಒಂಬತ್ತು ಹತ್ತರಲ್ಲಿ ಇಷ್ಟೆಲ್ಲ ಹದಿಮೂರು ಸಾವಿರ ಪ್ರತಿ ಎಕರೆಗೆ ಹದಿನೆಂಟು ಸಾವಿರ ಮತ್ತು ಒಂಬತ್ತು ಹತ್ತರಲ್ಲಿ ಇಂದ ಹತ್ತೊಂಬತ್ತು ಇಪ್ಪತ್ತರಲ್ಲಿನೂ ನೀವು ಹದ್ ಒಂದು ಎಕರೆಗೆ ಒಣ ಬೇಸಾಯಿಗೆ ಹದಿನಾರು ಸಾವಿರದ ಎಂಟುನೂರು, ನೀರಾವರಿಗೆ ಇಪ್ಪತ್ತೈದು ಸ ಇಪ್ಪತ್ತ್ಮೂರು ಸಾವಿರದ ಐದುನೂರು.
ಸ ಪರ್ ಹೆಕ್ಟರ್ಗೆ, ತೋಟಗಾರಿಕೆ ಬೆಳೆಗೆ ಇಪ್ಪತ್ತೆಂಟು ಸಾವಿರ. ಈ ಥರ ಅವಾಗ ಬಜೆಟ್ ಗಾತ್ರ ಭಾಳ ಕಡಿಮೆ, ಎಂಬತ್ತೈದು ಸಾವಿರ ಇದ್ರೂ ಎಂಬತ್ತೈದು ಸಾವಿರ ಕೋಟಿ ಇದ್ರೂ ಈ ಪ್ರಮಾಣದಲ್ಲಿ ನಾವು ಬೆಳೆ ಪರಿಹಾರ ಕೊಡುವಂಥ ಕೆಲಸವನ್ನು ಅವಾಗಿನ ಸರ್ಕಾರ ಮಾಡ್ತಿತ್ತು. ಆದರೆ ಇವತ್ತಿನ ಸರ್ಕಾರ ನಾಲ್ಕು ಲಕ್ಷ ಹದಿನೇಳು ಸಾವಿರ ಬಜೆಟ್ ಗಾತ್ರ ಇದೆ. ನಾಲ್ಕು ನಾಲ್ಕು ಲಕ್ಷ ಹದಿನೇಳು ಸಾವಿರ ಕೋಟಿ ಬಜೆಟ್ ಗಾತ್ರ ಇದ್ರೂ ಘೋಷಣೆ ಮಾ ಕೊಡ್ತಿರೋದು ಎಷ್ಟಪ್ಪ ಅಂತಂದರೆ ಹದಿನೇಳು ಸಾವಿರ ಕೃಷಿ ಅಂದರೆ ಒಣ ಬೇಸಾಯಿಗೆ, ನೀರಾವರಿಗೆ ಇಪ್ಪತ್ತೈದು ಸಾವಿರದ ಐದುನೂರು, ತೋಟಗಾರಿಕೆ ಮೂವತ್ತೊಂದು ಸಾವಿರ. ಅದನ್ನು ಸರಿಯಾಗಿ ಯಾರ ಅಕೌಂಟಿಗೂ ದುಡ್ಡು ಹಾಕ್ಲಾರ್ದಂಥ ಕೆಲಸವನ್ನು ಈಗಿನ ಸರ್ಕಾರ ಮಾಡ್ತಿದೆ. ಇವತ್ತು ನೀವು ಯಾವುದೇ ಒಂದು ಇದರಲ್ಲಿ ತೋಡ್ರಿ, ಕರ್ನಾಟಕ ನಮ್ಮ ಇಲಾಖೆಯಿಂದ ಅಂದರೆ ಆವಾಗ ನಮ್ಮ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಯಾರೇ ಒಬ್ಬ ರೈತರಿಗೆ ತಕ್ಷಣ ಅವ್ರ ಬೆಳೆ ಪರಿಹಾರ ಅವ್ರಿಗೆ ಅಕೌಂಟಿಗೆ ಜಮಾ ಆಗಂಥ ಕೆಲಸ ಆಗ್ತಿತ್ತು. ಒಬ್ಬರಿಗೆ ಮಿನಿಮಮ್ ಏನಿಲ್ಲಪ್ಪ ಮ್ಯಾಕ್ಸಿಮಮ್ ನಲ್ವತ್ತೊಂಬತ್ತು ಸಾವಿರದ ಒಂಬೈನೂರ ಐವತ್ತು ರೂಪಾಯಿವರೆಗೂ ಪ್ರತಿಯೊಬ್ಬ ರೈತರಿಗೂ ಜಮಾ ಆಗಂಥ ಕೆಲಸ ಆಗಿತ್ತು. ಆದರೆ ಇವತ್ತು ನೋಡ್ರಿ, ಯಾರಿಗಾರೋ ಎರಡು ಸಾವಿರ, ನಾಲ್ಕು ಸಾವಿರ, ಆರು ಸಾವಿರ ಮೊಬೈಲ್ ನಂಬರ್ಕ್ಕಿಂತ ಅಂದರೆ ಲಾಸ್ಟ್ ನಾಲ್ಕು ಡಿಜಿಟ್ಗಿಂತ ಕಡಿಮೆ ಬರೋಂಥ ಒಂದು ಕೆಲಸ ಮಾಡ್ತಿದ್ದಾರೆ. ಯಾರು ಆಲ್ರೆಡಿ ಹೋದ ಸರಿ ಬಂದು ಕಲ್ಯಾಣ ಕರ್ನಾಟಕದಲ್ಲಿ ಮುಖ್ಯಮಂತ್ರಿಗಳು ಗುಲ್ಬರ್ಗದ ಒಂದು ಸಭೆ ಮಾಡಿ ಎಲ್ಲೆಲ್ಲಿ ಎಷ್ಟೆಷ್ಟು ಹಾನಿ ಆಗಿದೆ ಅಂತ ಎಲ್ಲ ರಿಪೋರ್ಟ್ಸ್ ತೊಗೊಂಡು ತಕ್ಷಣ ಎರಡು ಸಾವಿರ ಕೋಟಿ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ರು. ಹೋದ ಇದುವರೆಗೂ ಒಂದು ರೂಪಾಯಿನೂ ಬಿಡುಗಡೆ ಮಾಡೋಂಥ ಒಂದು ಕೆಲಸವನ್ನು ಮಾಡಿಲ್ಲ. ಎನ್ ಡಿ ಆರ್ ಎಫ್ ಫಂಡೇ ಸರಿಯಾಗಿ ಯೂಸ್ ಮಾಡ್ಕೊಂತಿಲ್ಲ. ಯಾಕಂದರೆ ಯಾವ ಜಿಲ್ಲಾ ಉಸ್ತುವಾರಿ ಸಚಿವರು ಆ ಜಿಲ್ಲೆಗೆ ಹೋಗಿ ರೈತರ ಸಮಸ್ಯೆ ಏನು ಯಾರನ್ನೂ ಫೇಸ್ ಮಾಡ್ತಾಗ್ತಿಲ್ಲ. ಮತ್ತು ಪತ್ರಕರ್ತರಂತರೂ ಅವರು ಪ್ರೆಸ್ ಮೀಟೇ ಮಾಡ್ತಿಲ್ಲ. ಯಾಕಂತಂದರೆ ಇಲ್ಲೆಲ್ಲ ಉತ್ತರ ಕೊಡಬೇಕಾಗ್ತದೆ ತಮ್ಮ ಪ್ರಶ್ನೆಗಳಿಗೆ ಅಂತೇಳಿ. ಈ ಥರ ದುರಾಡಳಿತ ಇವತ್ತು ಕಾಂಗ್ರೆಸ್ ಸರ್ಕಾರ ಇವತ್ತು ಮಾಡ್ತದೆ. ಇವತ್ತು ನೋಡ್ರಿ, ಮನೆಗಳು ತಾವು ತೊಂದರೆ ಅಂದ್ರೆ ಸಂಪೂರ್ಣ ಮನೆ ಹಾನಿಯಾಗಿದ್ದು ಯಾವ್ದಾರ ಒಂದು ಇತ್ತಂದ್ರೆ ಫಸ್ಟು ಎರಡು ಸಾವಿರ ಒಂಬತ್ತು ಹತ್ತರಲ್ಲಿ ಮೂವತ್ತೈದು ಸಾವಿರ ಸಂಪೂರ್ಣ ಹಾನಿ ಆದರೆ ಮನೆ ಹಾನಿ ಅಂದ್ರೆ ಮಳೆಯಿಂದ ಮನೆ ಹಾನಿ ಮೂವತ್ತೈದು ಸಾವಿರ ಕೊಡ್ತಿದ್ರು. ಭಾಗಶಃ ಹಾನಿ ಆಗಿದ್ರೆ ಇಪ್ಪತ್ತೈದು ಸಾವಿರ ಕೊಡ್ತರು. ಅಲ್ಪ ಸ್ವಲ್ಪ ಹಾನಿ ಆಗಿದ್ರೆ ಐದು ಸಾವಿರ ರೂಪಾಯಿ ಕೊಡ್ತಿದ್ರು. ಅದೇ ಯಡಿಯೂರಪ್ಪ ಸಾಹೇಬ್ರು ಇದ್ದಂಥ ಸಂದರ್ಭದಲ್ಲಿ ಹತ್ತೊಂಬತ್ತು ಇಪ್ಪತ್ತರಲ್ಲಿ ಸಂಪೂರ್ಣ ಮಳೆ ಮನೆ ಏನಾರ ಹಾನಿ ಆಗಿತ್ತಂದ್ರೆ ಐದು ಲಕ್ಷ ರೂಪಾಯಿ ಕೊಡ್ತಿದ್ರು. ಭಾಗಶಃ ಬಿದ್ದಂಥ ಮನೆ ಮೂರು ಲಕ್ಷ ಕೊಡ್ತಿದ್ರು. ಸ್ವಲ್ಪ ಹಾನಿ ಆಗಿತ್ತಪ್ಪ ಅಂದ್ರೆ ಐವತ್ತು ಸಾವಿರ ಕೊಡ್ತಿದ್ರು. ಇವತ್ತಿನ ಅದನ್ನು ಇಳಿಸಿ ಏನು ಮಾಡಿದಾರಪ್ಪ ಅಂತಂದ್ರೆ ಸಂಪೂರ್ಣ ಹಾನಿಯಾದಂಥ ಮಳೆಗೆ ಒಂದು ಲಕ್ಷ ಇಪ್ಪತ್ತು ಸಾವಿರ ಕೊಡ್ತಿದ್ದಾರೆ. ಭಾಗಶಃ ಹಾನಿಯಾದಂಥ ಮಳೆಗೆ ಐವತ್ತು ಸಾವಿರ ಕೊಡ್ತಿದ್ದಾರೆ. ಸ್ವಲ್ಪ ಏನಾದರೂ ಇದಾಗಿದೆ ಅಂದ್ರೆ ಆರು ಸಾವಿರದ ಮುನ್ನೂರು ಕೊಡ್ತಿದ್ದಾರೆ. ನಮ್ಮ ಭಾಗ ಎಲ್ಲಂತರೂ ಕಂಪ್ಲೀಟಾಗಿ ಆರು ಸಾವಿರದ ಮುನ್ನೂರು ಫಿಕ್ಸ್ ಮಾಡ್ಕೊಂಡ್ಬಿಟ್ಟಿದ್ದಾರೆ ರೇಟ್. ಎಷ್ಟೇ ಮನೆ ಬಿದ್ದಿರಲಿ ಏನೇ ಇರಲಿ ಮೂರು ಸಾವಿರದಿಂದ ಆರು ಸಾವಿರ ರೂಪಾಯಿ ಫಿಕ್ಸ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಅಂದ್ರೆ ಈ ಥರ ಆದಾಗ ರೈತರು ಯಾವ ಥರ ರೈತರಿಗೆ ಅನುಕೂಲ ಆಗ್ತದೆ, ಯಾವ ಥರ ರೈತರು ಬದುಕ್ಬೋದು? ಏನಾದರೂ ಕೇಳಿದ್ರೆ ಗ್ಯಾರಂಟಿ ಒಂದು ಹೆಸರು ಹೇಳ್ತಾರೆ, ಎರಡು ಸಾವಿರ ರೂಪಾಯಿ ಬರ್ತಾವಲ್ಲ ಅದರಲ್ಲೇ ಅಡ್ಜಸ್ಟ್ ಮಾಡ್ಕೊಳೋ ಲೆಕ್ಕದಲ್ಲಿದ್ದಾರೆ. ಇವತ್ತು ನಾನು ನಿಮ್ಗೆ ಹೇಳ್ಬೋದಂದ್ರೆ ತಾವು ಭತ್ತದ್ದು ಅವಾಗಿನ ರೇಟ್ ಏನಿದೆ, ಈಗಿನ ಬೆಂಬಲ ಬೆಲೆ, ಈ ಥರ ಎಲ್ಲ ಬೇಕಾದ್ರೆ ಇದೆ, ಭಾಳಷ್ಟಿದೆ. ತಮಗೆ ಡೈರೆಕ್ಟಾಗಿ ತಮಗೆ ಕೊಡೋಂಥ ಒಂದು ಕೆಲಸ ಮಾಡ್ತೇನೆ. ರಾಗಿದಾಗಿರ್ಬೋದು, ಭತ್ತದ ಗೋಧಿದಾಗಿರ್ಬೋದು, ಯಾವುದೇ ಒಂದು ರೈತರು ತೊಗೊಂಡ್ರೆ ರೈತರನ್ನ ಸಂಪೂರ್ಣ ನಿರ್ಲಕ್ಷ್ಯ ಮಾಡೋಂಥ ಕೆಲಸವನ್ನು ಈ ಸರ್ಕಾರ ಮಾಡಿದೆ. ರೈತರ ಕೃಷಿ ಸಚಿವರೇ ಯಾರು ಅನ್ನೋದು ಮರೆತು ಹೋಗೋಂಥ ಕೆಲಸವನ್ನು ಆಗಿದೆ. ಕೃಷಿ ಸಚಿವರು ಈ ಭಾಗಕ್ಕೆ ಎಲ್ಲಿನೂ ಭೇಟಿನೂ ಕೊಟ್ಟಿಲ್ಲ. ಯಾವುದಾದ್ರೂ ಕೃಷಿ ಸಚಿವರ ಹೆಸರು ಎಲ್ಲಾರು ತಾವು ಕೇಳ್ಬೋದಂದ್ರೆ ಯಾವ್ದಾದ್ರು ಸ್ಕ್ಯಾಂಡ್ಲಾಗಿ ಕೇಳ್ಬೋದು ಹೊರತಾಗಿ ಬೆಳೆ ಪರಿಹಾರ ರೈತರಿಗೆ ಏನಾರು ಅನುಕೂಲ ಆದಂಥ ಸಂದರ್ಭದಲ್ಲಿ ಅಥವಾ ಬೆಳಗಾಂನಲ್ಲಿ ಅಷ್ಟು ದೊಡ್ಡ ಪ್ರಮಾಣದವಾಗಿ ರೈತರೆಲ್ಲ ಹೋರಾಟ ಮಾಡಿದ್ರು ಒಬ್ಬ ಜನಪ್ರತಿನಿಧಿನೂ ಅಧಿಕಾರದಲ್ಲಿರುವಂಥ ಆಡಳಿತ ಪಕ್ಷದವ್ರು ಯಾರೂ ಹೋಗಲಿಲ್ಲ. ಬಾಗಲಕೋಟಲ್ಲಿ ಹೋಗಿ ಒಂದು ಫ್ಯಾಕ್ಟ್ರಿನೇ ಸುಡಂಥ ಕೆಲಸ ಆದ್ರೂ ಅಲ್ಲಿ ಹೋಗಿ ಯಾರೂ ಹೋಗಲಿಲ್ಲ. ಟ್ಯಾಕ್ಟ್ರುಗಳೆಲ್ಲ ಸುಟ್ಟೋಗಿದೆ ಸರ್. ಸರ್ ಅಲ್ಲಿ ರೈತರು ಹೇಳ್ತಾರೆ ಅಂತಂದರೆ ಯಾರು ಟ್ಯಾಕ್ಟ್ರಿ ಸುಟ್ಟಿದಾರಲ್ಲ ಅವ್ರ ಮೇಲೆ ಕೇಸ್ ಆಗಿದೆ. ಅವ್ರಿಗೆ ಅವ್ರು ಕಲ್ತು ಹೊಡೆದಾಗ ಏಟು ಬಿದ್ದು ಇವ್ರು ಹಾಸ್ಪಿಟ್ಲ್ ಅಡ್ಮಿಟ್ ಆದರೆ ಇವ್ರ ಮೇಲೆ ಕೇಸ್ ಆಗಂಥ ಕೆಲಸನೂ ಆಗಿದೆ ರೈತರ ಮೇಲೆ. ಅಷ್ಟೊಂದು ದುರಾಡಳಿತ ನಡೆಸಿದ್ರೆ ಯಾವ ಥರ ಯಾಕೆ ಕೊಡ್ತಿಲ್ಲ? ಇಷ್ಟು ಮಳೆ ಆದ್ರೂ ನೀರು ಯಾಕೆ ಕೊಡ್ತಿಲ್ಲಪ್ಪ ಅಂತಂದರೆ ನಿಷ್ಕಾಳಜಿಯಿಂದ ಕೊಡ್ತಿಲ್ಲ. ಅದೇ ಕೃಷ್ಣ ಇದು ಇಲ್ಲಿ ಎಷ್ಟು ನೀರಿದಾವೆ, ಕೃಷ್ಣ ಭಾಗ್ಯ ಜಲ ನಿಗಮಕ್ಕೂ ಅಷ್ಟೇ ನೀರಿದಾವೆ. ಲಾಸ್ಟ್ ಟೈಮ್ ಹೋದ್ ಸರಿನೂ ಅವರು ನಮ್ಮ ಭಾಗಕ್ಕೂ ಅದೇ ಥರ ಪ್ರಾಬ್ಲಮ್ ಮಾಡಿದರು. ನೀರು ಡ್ಯಾಮ್ನಾಗ ಇಟ್ಕೊಂಡು ನೀರು ಕೊಡ್ಲಾರ್ದಂಥ ಕೆಲಸವನ್ನು ಮಾಡಿದರು. ರೈತರು ಕೂಡ ನಾವು ಹೋರಾಟ ಮಾಡಿ ಲಾಸ್ಟಿಗೆ ಕೋರ್ಟಿಗೆ ಹೋಗಿ ಕೋರ್ಟ್ ಮುಖಾಂತರ ಆದೇಶ ಮಾಡಿ ತೊಗೊಂಬಂದಿವಿ ನೀರು. ಯಾಕಂದರೆ ಇವರು ಸರ್ ಈ ಫಸ್ಟ್ ಏನಿತ್ತಂದ್ರೆ ಯಾರೋ ಒಂದು ವಿರೋಧ ಪಕ್ಷದವರು ಏನಾರ ಒಂದು ಸ್ಟೇಟ್ಮೆಂಟ್ ಕೊಟ್ಟರೆ, ಒಂದು ಹೇಳಿಕೆ ಕೊಟ್ಟರೆ, ಹೋರಾಟ ಮಾಡಿದ್ರೆ ಅದನ್ನು ಭಾಳ ಗಂಭೀರವಾಗಿ ಪರಿಗಣಿಸ್ತಿದ್ರು. ಯಾಕಂದ್ರೆ ಅವಾಗ ಭಾಳ ಸ್ವಾಭಿಮಾನಿ ರಾಜಕಾರಣಿಗಳು ಇದ್ರು. ಈಗೇನಾಗಿಬಿಟ್ಟದ್ರೆ ಅವ್ರ ಕೆಲಸ ಅದ, ಅವ್ರು ಏನೇ ಮಾಡಲಿ, ನಾವು ಏನೂ ಮಾಡಂಗಿಲ್ಲ. ಅವ್ರು ಸ್ಟ್ರೈಕ್ ಮಾಡ್ತಾರೋ, ಎಣ್ಣೆ ಕುಡಿತಾರೋ, ವಿಷ ಕುಡಿತಾರೋ, ಬೆಕ್ಕಾದ ಮಾಡ್ತಾರೋ ಮಾಡಲಿ, ನಾವೇನೂ ಮಾಡಂಗಿಲ್ಲ ಅನ್ನೋ ಲೆಕ್ಕಕ್ಕೆ ಬಂದ್ಬಿಟ್ಟಿದ್ದಾರೆ.
ಇಪ್ಪತ್ತೆಂಟನೇ ತಾರೀಕು ಎಲ್ಲ ಐದು ವಿಧಾನಸಭಾ ಕ್ಷೇತ್ರಗಳಲ್ಲಿ, ಜಿಲ್ಲೆಯಲ್ಲಿ ಜಿಲ್ಲೆಯ ಐದು ವಿಧಾನಸಭಾ ಕ್ಷೇತ್ರದಲ್ಲಿ ರೈತ ಮೋರ್ಚಾ ಹೆಸರಲ್ಲಿ ಈ ಪ್ರತಿಭಟನೆಗಳು ನಡೀತವೆ. ಅದಕ್ಕೆ ಒಂದು ಜಿಲ್ಲೆಯ ರೈತರಿಗೆ ನಾನು ವಿನಂತಿಯನ್ನು ಮಾಡ್ತೇನೆ, ಎರಡನೇ ಬೆಳೆಗೆ ನೀರು ಕೊಡಬೇಕು, ಇಲ್ಲ ಐವತ್ತು ಸಾವಿರ ರೂಪಾಯಿ ಹಣವನ್ನು ಪ್ರತಿ ಎಕರೆಗೆ ಏನು ನಮ್ಮ ನಾಯಕರು ಇವತ್ತು ಪರಿಹಾರವನ್ನು ಘೋಷಣೆ ಮಾಡಬೇಕು ಅಂತೇಳಿ ಇವತ್ತೇನು ಪತ್ರಿಕಾಗೋಷ್ಠಿ ಮುಖಾಂತರ ಘೋಷಣೆಯನ್ನು ಅನೌನ್ಸ್ ಮಾಡಿದ್ದಾರೆ. ಎಲ್ಲ ರೈತರು ಎಲ್ಲರೂ ಕೂಡ ಈ ಹೋರಾಟಕ್ಕೆ ಸಹಕಾರ ಕೊಟ್ಟು ಪಕ್ಷ ಭೇದವನ್ನು ಮರೆತು ಎಲ್ಲರೂ ಕೂಡ ಭಾಗವಹಿಸಿ ಈ ರೈತರ ಹೋರಾಟವನ್ನು ಯಶಸ್ಸು ಮಾಡಬೇಕು. ಮತ್ತು ವೃತ್ತದಲ್ಲಿ ಪ್ರತಿಭಟನೆ, ಮಾನವ ಸರಪಳಿ ವೃತ್ತದ ಮುಖಾಂತರ ಜಿಲ್ಲಾಧಿಕಾರಿಗಳ ಕಚೇರಿಗೆ ರೈತ ಮುಖಂಡರನ್ನ ತಗೊಂಡು ರೈತರು ಕರ್ಕೊಂಡು ಹೋಗಿ ನಾವು ಮುತ್ತಿಗೆಯನ್ನು ಹಾಕೋರಿದ್ದೀವಿ. ಅಲ್ಲ, ಎಲ್ಲ ವಿಧಾನಸಭಾ ಕ್ಷೇತ್ರಗಳಾಗುತ್ತೆ, ಒಂದು ಜಿಲ್ಲೆದೊಂದು ಒಂದು ದಿನ ಇಟ್ಕೊಳ್ತೀವಿ. ಇಲ್ಲ ಇಪ್ಪತ್ತೆಂಟನೇ ತಾರೀಕಿಗೆ ಬಳ್ಳಾರಿ ನಗರ ಗ್ರಾಮಾಂತರ ಸೇರಿ ಇಲ್ಲಿ ವಿಧಾನಸಭಾ ಕ್ಷೇತ್ರ ಇಲ್ಲಿ ಮಾಡ್ತೇವೆ. ಉಳಿದಂತೆ ಮೂರು ಕಡೆ ಆ ವಿಧಾನಸಭಾ ಕ್ಷೇತ್ರದಲ್ಲಿ ಅಲ್ಲಿನ ಶಾಸಕರು, ಮಾಜಿ ಶಾಸಕರು ನೇತೃತ್ವ ತಗೊಂಡು ಶುರು ಮಾಡ್ತಾರೆ.
ಇನ್ನಿತರ ಸುದ್ದಿಗಳಿಗಾಗಿ ಕೂಡಲೇ ಸಬ್‌ಸ್ಕ್ರೈಬ್ ಮಾಡಿ NEWS TAG KANNADA.